ಜಮೀನು ಒತ್ತುವರಿ ವಿಚಾರವಾಗಿ ಮಾತಿನ ಚಕಮಕಿಯಿಂದ ಶುರುವಾದ ಗಲಾಟೆ ಕೈಕಾಯಿ ಮಿಲಾಯಿಸುವ ಹಂತಕ್ಕೆ ತಲುಪಿ ನಾಲ್ಕು ಮಂದಿಯ ಮೇಲೆ ಹಲ್ಲೆ ನಡೆದಿರ್ತಕ್ಕಂಥ ಘಟನೆ ಬೇಲೂರು ತಾಲೂಕಿನ ಮಾದಿಹಳ್ಳಿ ಹೋಬಳಿಯ ಮಾದಿಹಳ್ಳಿ ಅಂತಕ್ಕಂಥ ಗ್ರಾಮದಲ್ಲೇ ನಡೆದು ಹೋಗ್ಬಿಟ್ಟಿದೆ. ಮಾದಿಹಳ್ಳಿ ಗ್ರಾಮದ ಕುಮಾರಿ, ರವಿ, ಸುಶೀಲಮ್ಮ, ಜೀವನ್ ಹಲ್ಲೆಗೊಳಗಾದ ವ್ಯಕ್ತಿಗಳು. ನಾಲ್ಕು ಜನ ಗಾಯಾಳುಗಳು ಸದ್ಯ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಹಲ್ಲೆ ಮಾಡಿದವರು ಮೋಹನ್, ಶಿವಣ್ಣ, ಧರ್ಮ, ಸುಷ್ಮಿತಾ, ಕಮಲಿ, ವಿನಯ್ ಒಟ್ಟು ಆರು ಜನ ಸೇರಿ ಮಚ್ಚು ಮತ್ತೆ ರಾಡ್ ನಿಂದ ಹಲ್ಲೆ ನಡೆಸಿದ್ದಾರೆ ಅಂತ ಗಾಯಾಳುಗಳು ಆರೋಪಿಸಿದ್ದಾರೆ. ಹಲ್ಲೆ ಕುರಿತು ಗಾಯಾಳು ರವಿ ಅಂತಕ್ಕಂಥವ್ರು ಮಾತನಾಡಿದ್ದಾರೆ. ಸುಖ ಸುಮ್ಮನೆ ಜಾಗದ ವಿಚಾರವಾಗಿ ಕಳೆದ ಒಂದು ವರ್ಷದಿಂದ ಮಾತಿನ ಚಕಮಕಿ ನಡೀತಾ ಇತ್ತು. ಆದ್ರೆ ಭಾನುವಾರ ಇದೇ ಕಾರಣಕ್ಕೆ ಕೊಲೆ ಮಾಡುವ ಉದ್ದೇಶದಿಂದ ಮಚ್ಚು ರಾಡ್ನಿಂದ ನಮ್ಮ ಕುಟುಂಬದವರ ಮೇಲೆ ಹಲ್ಲೆ ನಡೆಸಲಾಗಿದೆ. ತಲೆಭಾಗಕ್ಕೆ ಗಂಭೀರವಾದ ಗಾಯಗಳಾಗಿವೆ. ಹಲ್ಲೆ ನಡೆಸಿದವರ ವಿರುದ್ಧ ಪೊಲೀಸರು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಎಸ್, ಏನಿದು ಘಟನೆ ಅಂತ ಹೇಳಿದ್ರೆ, ಮಾದಿಹಳ್ಳಿ ಗ್ರಾಮದ ನಿವಾಸಿ ಕುಮಾರಿ ಮತ್ತೆ ಶಿವಣ್ಣ ಎಂಬುವರು ಎರಡು ಕುಟುಂಬಗಳ ನಡುವೆ ಕಳೆದ ಒಂದು ವರ್ಷದಿಂದ ಎರಡು ಮನೆಯ ಪಕ್ಕದಲ್ಲಿರ್ತಕ್ಕಂಥ ಜಾಗ ಒತ್ತುವರಿಯಾಗಿದೆ ಅಂತಕ್ಕಂಥ ವಿಚಾರವಾಗಿ ಗಲಾಟೆ ನಡೀತಾ ಇತ್ತು. ಆಗಸ್ಟ್ ಮೂವತ್ತೊಂದರ ರಾತ್ರಿ ಮೂವತ್ತೊಂದನೇ ತಾರೀಕು ಕೂಡ ಇದೇ ಜಾಗದ ವಿಚಾರಕ್ಕೆ ಮಾತಿನ ಚಕಮಕಿ ಉಂಟಾಗಿದೆ. ಅದಾದ್ಮೇಲೆ ಪೊಲೀಸ್ ಠಾಣೆಗೆ ಹೋಗ್ತಾರೆ, ಪೊಲೀಸ್ ಠಾಣೆಯಲ್ಲಿ ದೂರ್ ಕೊಡ್ತಾರೆ. ಪೊಲೀಸರು ನೀವೇ ರಾಜಿ ಪಂಚಾಯತಿ ಮಾಡ್ಕೊ ಹೋಗ್ರಿ, ಅಕ್ಕಪಕ್ಕದ ಮನೆಯಲ್ಲಿ ಯಾಕ್ರಿ ಬರ್ತೀರಿ, ಸಿವಿಲ್ ಮ್ಯಾಟರ್ ನಮ್ಗೆಲ್ಲ ಬರೋದಿಲ್ಲ ಅಂತ ಹೇಳಿ ಕಳ್ಸಿದ್ದಾರೆ. ಮತ್ತೆ ಮನೆ ಹತ್ರಕ್ಕೆ ಬಂದಿದ್ದಾರೆ, ಪೊಲೀಸರೇ don't care ಅಂತ ಇದ್ದಾರೆ, ನಾನು ಯಾರೇ ಬಾರ ಇಲ್ಲಿ ಅಂತ ಹೇಳಿ ಇಬ್ರು ಹೊಡೆದಾಡ್ಕೊಂಡಿದ್ದಾರೆ. ಮಚ್ಚು, ಲಾಂಗು, ರಾಡು ಎಲ್ಲದಿಂದ ಒಡೆದು ಗಾಯಗಳಾಗಿದ್ದಾವೆ. ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದೆ.
ಸರ್, ನಾನು ಅವರು ಮತ್ತು ದಡಿಲಿ ಹೊಡೆದು ಅವ್ರ ಹೆಂಗಸ್ರು ಕಮಲೆ ಕಮಲಿ ಅಂತ, ಆಮೇಲೆ ಅವ್ರ ಯಜಮಾನರು ಕುತ್ತಿಗೆ ದಡಿಲಿ ಹೊಡೆದು, ಅವರ ಮಗ ಏರ್ಕೊಂಬಂದು ಮಚ್ಚಲ್ಲಿ ಹೊಡೆದೊಡ್ದು ನನಗೆ ಜ್ಞಾನನೂ ಇಲ್ಲ ಏನೂ ಇಲ್ಲ ಸರ್.
ನಿಮಗೆ ಎಲ್ಲೇ ಲೇಟ್ ಆಗಿದೆ?
ಎಲ್ಲಿ ಏಟಾಗಿದ್ದು ಇಲ್ಲಿ ನೋಡಿ, ಇಲ್ಲಿ ನೋವು ಇದ್ರಲ್ಲಿ ದಡಿಲಿ
ಹಾಂ, ಓಕೆ. ಯಾವುದ್ರಲ್ಲಿ ಹೊಡೆದ್ರು ನಿಮಗೆ? ಯಾವುದ್ರಲ್ಲಿ ಹೊಡೆದ್ರು?
ದಡಿ ದಡಿಲಿ ಅವ ಹ್ಞೂ ಮಚ್ಚಲ್ಲಿ ಮಗ ಮಚ್ಚಲ್ಲಿ.
ಯಾರು ಹೊಡೆದಿದ್ದು? ಯಾರು? ಮಚ್ಚಲ್ಲಿ.
ಆಮೇಲೆ ಅವರು ಗಂಡ ದಡಿಲಿ ಎಲ್ಲಿ ಹೊಡೆದಿದ್ದಾರೆ ಕುತ್ತಿಗೆ.
ಹ್ಞೂ
ಹೀಗೆ ನನಗೆ ಆವಾಗ ಜ್ಞಾನನೂ ಇಲ್ಲ ಏನೂ ಇಲ್ಲ.
ಹ್ಞೂ
ಆವಾಗ ನನಗೆ ಕರ್ಕೊಬಂದಿರೋದು ಒಂದೇ ಗೊತ್ತು ನನಗೆ.
ಹ್ಞೂ
ಆಗ ಇಲ್ಲಿ ಬಂದ್ಮೇಕೆ ಜ್ಞಾನ ಆಗಿರೋದು. ಅದು ಒಂಥರ ಗಲಾಟೆ ಮಾಡೋದು ಈ ಥರ ಎಲ್ಲ ಮಾಡ್ತಲೇ ಇರೋನು.
ಯಾವಾಗಿಂದ?
ಇವಾಗೆಲ್ಲ ಒಂದು ವರ್ಷದಿಂದಲೂ ಆ ಥರ ಮಾಡ್ತಲೇ ಇದ್ದ, ವರ್ಷದಿಂದಲೂ ಆ ಥರ ಮಾಡ್ತಾಯಿದ್ದ.
ಒಂದು ವರ್ಷದಿಂದ.
ನಾನು ಇರಲಿ ಅಂತಂತಂತಲೇ ಸುಮ್ಮನಿದ್ದೆ, ಒಳ್ಳೆತನದಾಗೆ ಇರೋಣ ಅಂತವ.
ಓಕೆ.
ಮತ್ತೆ ಇವಾಗ ನಾ ಅದನ್ನ ಸೈಡ್ ತೀರ್ಸ್ಕೊಂಡು ಈಗ ನಮ್ಮ ಮಗಗೆ ಹೊಡೆದು ನಮ್ಮನ್ನೆಲ್ಲ ಈ ಥರ ಮಾಡಿದ್ದಾನೆ ಇವಾಗ ಈ ಸರಿ. ಮಚ್ಚು ಮಚ್ಚಲೆ ಮಚ್ಚು ದಡಿ ಇದೆ ಸುಮ್ ಎಸ್ ಮತ್ತು ಮೇಕೆ ಎದ್ದೇಳಕ್ಕೆ ಆಗಿಲ್ಲ ನಮಗೆ ಯಾರಿಗೂ. ಆ ಥರ ಹೊಡೆದಿದ್ದಾರೆ ಸರ್ ಏಳು ಜನನೂ.
ಬೆಳಗ್ಗೆ ಜಗಳಾಡಿದ್ದು, ಅದಕ್ಕೆ ಪೊಲೀಸ್ ಸ್ಟೇಷನಿಗೆ ಹಳೆಬೀಡಿಗೆ ಹೋಗಿದ್ದೆ. ಹಳೆಬೀಡಲ್ಲಿ ಪೊಲೀಸ್ನವರು ಅಡುಗೆ ಮನೆಯಲ್ಲಿ ರೂಮು
ನಿಮ್ಮ ಹೆಸರು? ಹ್ಞೂ.
ಹೊಲದ ಹೊಲ್ದ ಹೊಲ್ತವ ಅವ್ರದ್ದು ಜಮೀನು ಜಗಳ ಆಯಿತು.
ಹ್ಞೂ ಹ್ಞೂ
ಮತ್ತು ಪೊಲೀಸ್ ಸ್ಟೇಷನಿಗೆ ಹೋಗಿದ್ದು. ಪೊಲೀಸ್ ಸ್ಟೇಷನಲ್ಲಿ ಏನಾದ ಕ್ರಮ ತಗೊಂಡಿಲ್ಲ.
ಹ್ಞೂ
ಹೇಳ್ತೀನಿ ಮತ್ತೆ ಸರ್ವೆ ನಂಬರ್ ಕರ್ ಕರ್ಸಿದ ಮೇಲೆ ಅಳಿಸಿ ಇದು ಮಾಡ್ತಾರೆ ಅಂತ ಹೇಳಿ ಕಳಿಸಿದ್ರು.
ಹ್ಞೂ
ಕಳಿಸಿದಾಗ ಮತ್ತೆ ಪೊಲೀಸ್ನವ್ರ ತಾವ ಏನಕ್ಕೆ ಏನು ಕಿತ್ಕೊಂಡ ಅಂತ ಹೇಳಿ ಬಂದ್ಬಿಟ್ಟು ಶಿವಣ್ಣನನ್ನು ಮಚ್ಚಲ್ಲಿ ಹೊಡೆದ.
ಶಿವಣ್ಣನವ್ರು ಯಾವೂರು?
ಶಿವಣ್ಣನವರು ಅವರು ಇವರು ಮಾದಿಹಳ್ಳಿಯವರು.
ಯಾರ್ಯಾರ ಮೇಲೆ ಹಲ್ಲೆ ಮಾಡಿದ್ದಾರೆ ನಿಮಗೆ?
ಅವರು ನಮ್ಮ ಹೆಂಗ್ಸ್ರ ಮೇಲೆ, ಸುಶೀಲನ ಮೇಲೆ, ಮತ್ತು ಕುಮಾರಿ ಮೇಲೆ, ಜೀವನನ ಮೇಲೆ, ನಾಲ್ಕು ಜನ ಮೇಲೆ ಮಾಡಿದ್ರು.
ಹಾಂ. ಹ್ಞೂ ನಾಲ್ಕು ಜನ. ಯಾವುದ್ರಲ್ಲಿ ಹಲ್ಲೆ ಮಾಡಿದ್ರು?
ಮಚ್ಚಲ್ಲಿ ರಾಡಲ್ಲಿ.
ಏನು ವಿಚಾರ ಜಗಳ ಆಗಿದ್ದು?
ಇದು ಕಾರ್ ನಿಲ್ಸಿದ್ರೆ ದಾರಿಲಿ ಒಂದಿನ ಹೋಗಿ ದಾರಿ ಇರಲಿಲ್ಲ. ಆಮೇಲೆ ಜಮೀನು ಕಡೆಗೋಸ್ಕರ ಜಗಳ ಮಾಡಬೇಡ ಇವು ಆದ್ಮೇಲೆ ನಮ್ಮ ಅಕ್ಕನೊಂದಿನ ಹೊಡೆಯಕ್ಕೆ ಬಂದಿದ್ರು.
ಹಾಂ.
ಅದಕ್ಕೋಸ್ಕರವ ಯಾಕೆ ಹೆಂಗೆ ಜಗಳ ಕಟ್ಟೆ ನಮ್ಮ ಕಡೆ ನಾವೇನು ಮಾಡಕ್ಕೆ ಹೋಗಿನಿ ಅಂತ ಅನ್ನೋ ಹೊತ್ತಿಗೆ ಪೊಲೀಸ್ನವರು ಏನು ಕಿತ್ಕೊಂಡ್ರಲ್ಲ ಕಂಪ್ಲೇಂಟ್ ಕೊಡಿದಲ್ಲ ಅಂತ ಹೇಳ್ಬಿಟ್ಟು ಏಕಾಏಕಿ ಬಂದು ಇವು ಕ ಈ ಕಳ್ಳರು ಓಡಿಸಿ ಹೋಗ್ತಾರಲ್ಲ ಆ ಥರ ಓಡಿಸಿ ಒಂದು ಮಚ್ಚ ಮಚ್ಚೆಲ್ಲ ರಾಡ್ಗೆಲ್ಲ ಅಡ್ಡಡ್ಡ ಬಿಸಿ ಹೊಡೆದು ನಮ್ಮ ಅಕ್ಕಗೂ ಇಲ್ಲಿ ತಲೆಗೆ ಏಟು ಬಿದ್ದೈತೆ, ನನಗೂ ಇಲ್ಲಿ ರಾ ಇಲ್ಲಿ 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 ಕೂದಲೆಲ್ಲ ಊದಿ ಈ ಸೊಂಟ ಅನ್ನೋಕ್ಕಾಗ್ತಾಯಿಲ್ಲ.
ಹ್ಞೂ.